ಅಲ್ಲಿ ನಾ ಊರಿಗಾರ ಹೊಸದಾಗಿ ಅಂತ ಹೇಳಿ ಟೀಚರ್ ಆಗಿ ಬಂದೀನಿ. ಆದ್ರ ಹುಡುಗರ ಹಳಿನ ಭಾಳ ಜಾಸ್ತಿ ಆಗಿತ್ತು ನನಗ. ತಂಡ್ಯಾಗ ನೀವು ಕೇಳಿರ ಯಪ್ಪ, ಒಬ್ಬಾಕಿ ಹೊಂಟ್ರ ಬಿಟ್ರಿ ಹಂಗ ನೀವ್ಯಾರ ಚುನ್ಮರಿ.
ಚುನುಮರಿ ಅನ್ನು. ನಿಮ್ಮ ಹೆಣ್ಮರಿ.
ನಿಮ್ಮಪ್ಪ ಹೊಂತ ಮರಿ.
ಹಿಂಡಿತ್ತಂದ್ರ
ಆದ್ರ ಯಾರು ಬರ್ತಾರಲ್ಲ ಅವ್ರ ಒಂದು ಕೈ ನೋಡಿ ಮಜಾ ಮಾಡಿ ಕೈ ಬಿಟ್ರೆ ಏನು ಹೊಕ್ಕೈತ್ ನಮ್ಮ ಅಪ್ಪನ ಗಂಟ ಅಂತೀನಿ. ಬಿಡು ಮಗಳನ್ನ ಅಲ್ಲ. ಕಾಕಂಡ್ಕಿ ಊರಾಗ ಕಾಕಂಡ್ಕಿ ಊರಾಗ ನಿನ್ನ ನೆನಪ ಬರ್ತೈತಿ. ಕಾಕಂಡ್ಕಿ ಊರಾಗ ನಿನ್ನ ನೆನಪ ಬರ್ತೈತಿ. ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನಾ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನಾ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ. ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ. ತಡ್ರಿ, ಯಾರು ಬರಾಕತ್ತಾರ ಕೇಳಿ.
ನಿಮ್ಮ ಹೆಣ್ಮರಿ.
ನಿಮ್ಮ ಹೊತ್ತು ಮರಿ.
ಬಂದ ಮಾಮನ ಬುಲೋಟ್ ಗಾಡಿ ಫಡ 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 ಮದ ಮಾಮನ ಬುಲೋಟ್ ಗಾಡಿ ಧಡ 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 ಧಡ.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ ಧಡ ಧಡ. ಹೇ ಮಾಮ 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 ಬುಲೆಟ್ ಮಾಮ, ಹೇ ಮಾಮ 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 ಬುಲೆಟ್ ಮಾಮ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ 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 ಪಟ, ಕೇಳ ಪಟ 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 ಪಟ. ಹೇ ನಾಟಕ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡದಾರ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ ಧಡ ಧಡ. ಕೇಳ ಮಾಮ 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 ಬುಲೆಟ್ ಮಾಮ, ಕೇಳ ಮಾಮ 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 ಬುಲೆಟ್ ಮಾಮ.
ಹೌದಾ?
ಚಟಕ್ ಬಾ, ಚಟಕ್ ಬಾ,
ಈ ಸ್ಟೆಪ್ ಈ ಸ್ಟೆಪ್ ಮಾಡ್ಬೇಕು ನಾ. ಮಾಡ ಮಾಡಿ ಸ್ಟೆಪ್ ಮಾಡ್ಬೇಕು ನಾ.
ಚಟಕ್ ಬಾ.
ಕಲ್ಕೋಬೇಕು ನಾ ಇದನ್ನ ಈಗ. ಒಟ್ಟ ಕಲ್ಕೋಬೇಕು ನಾ ಇದನ್ನ.
ಏನು
ಇನ್ನೇಮ್ ಹಾಡ ಹಾಡ್ತೀನಿ, ಒಟ್ಟ ನಾ ಇದನ್ನ ಕಲ್ಕೋಬೇಕು.
ಇನ್ನ ಇನ್ನೊಮ್ಮೆ ಬಡ್ಕೊಂಡು ನೋಡುನು.
ಹಿಂದೆ
ಹಾ, ಬಂದರಿ ಮಾಮನ ಬುಲೆಟ್ ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಅಕ್ಕೈತಿ ಧಡ ಧಡ ಧಡ, ಮನದಾಗ ಅಕ್ಕೈತಿ ಧಡ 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 ಧಡ. ಇಷ್ಟ ನೀ ಸ್ಟೆಪ್
ತಪ್ಪೈತಿನ ಇನ್ನ ಇಲ್ಲ
ಇಪ್ಪತ್ತು
ಹೊಸಾದಿದು ಕಾಲೆತ್ತದ.
ಇಲ್ಲ ಇಲ್ಲ ಇಲ್ಲತೆ. ಚೋರಿ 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 ಮಮ್ಮರ್ ಚೋರಿ ರೇ ಈ ಮಸ್ತ್ ಸಾರಿ ರೇ ಪಾಣಿ ಬ್ರಿಗೇಡ್ ಬ್ರಿಗೇಡೋ ಚಾಲರ ಪಾಣಿನ ಜಾರಿ ರೇ ಢೋಲೋ ಹಲಾತ್ ಚಾಲರ ಮತ್ತೆ ಬರಕಾಸಿ ಪೇಳಥಾನಿ ಚೋರಿ ಜಾರಿ ರೇ ಕಂಬನ ಜಾರಿ ರೇ ಚೋರಿ ಪಾಣಿನ ಜಾರಿ ರೇ.
ಹೌದಾ? ಯಾವ್ದು
ಇದು ಬಂಜಾರ ಬಂಜಾರ
ಇಪ್ಪತ್ತು
ಅಂತದನ?
ನಮ್ ಬಂಜಾರ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡತಿ ಪ್ಯಾಶನ್ನ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡತಿ ಪ್ಯಾಶನ್ನ.
ಮಾಡದಿ ಪ್ಯಾಶನ್ನ ಅರೆದ ಹುಡುಗರಿಗೆ ಮುದುಕರಿಗೆಲ್ಲ ಹಿಡಿದದೆ ಟೆನ್ಷನ್ನ.
ಅರೆ
ಹೌದಾ?
ಅರೆದ ಹುಡುಗರಿಗೆ ಮುದುಕರಿಗೆಲ್ಲ ಹಿಡಿದದೆ ಟೆನ್ಷನ್ನ.
ಓರ ಸುತ್ತಾರ ಹಣಮಗ ಹೊರನ ನೀನ್ಯಾರು ಕೇಳತಾರ, ನೀನು ಬಲ್ಲಂಗ ಪ್ಯಾಶನ್ನ ಮಾಡತಿ ಓಣಿ ಓಣಿ ತಿರುಗ.
ಮ್ಯಾಗಿಂದ ಮ್ಯಾಗ ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ ತಳಗಿಂದ ತಳಗ ನಡುವಿನ ಜಾಗ ಏನ ಸಬುಲ್ಲ ಎಲ್ಲಿ ನೋಡಿ ಹುಲ್ಲ.
ಮ್ಯಾಲಿಂದ ಮ್ಯಾಲ ತೆಳಗಿಂದ ತೆಳಗ ನಡುವಿನ ಜಾಗ ಏನ್ ಹೌಸ್ಫುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಎಲ್ಲ ಹೌಸಫುಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲಿಗೆ ಎಲ್ಲ ಹೌಸಫುಲ್ಲ. ಓ ಕನ್ನಡ ಸಾಲಿ ಹೈಸ್ಕೂಲ್ ಸಾಲಿ ಎಲ್ಲ ಹೌಸಫುಲ್ಲ. ಹಿಂದ ಹೌಸ ಪುಲ್ಲ ಹುಡುಗಿ ಮುಂದ ಹೌಸ ಪುಲ್ಲ. ಹಿಂದ ಹೌಸ ಪುಲ್ಲ ಹುಡುಗಿ ಮುಂದ ಹೌಸ ಪುಲ್ಲ. ತಳಗಿಂದ ತಳಗ ಮ್ಯಾಲಿಂದ ಮಾಲ, ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ ನಡುವಿನ ಜಾಗ ಏನ್ ಹೌಸ್ಫುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ.
ಛೇ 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 ಸಾಕ್ ಸಾಕಾಗಿ ಹೋತ್ ನೋಡ್ರಿ ಈ ನಮ್ಮ ಈ ನಮ್ಮ ಬಡಿಯಾರ ಕೆಲಸ. ಈ ನವ್ನ ಹುಟ್ಟಿದಾಗ ಹೊಟ್ಲ ಮಾಡಾಕು ಬಡಿಗೇರ್ಬೇಕ, ಹೆಸರು ಇಡುವಾಗ ತೊಟ್ಲ ಮಾಡಾಕು ಬಡಿಗೇರ್ಬೇಕ, ಕೊನೆಗೆ ಹೊತ್ಕೊಂಡು ಹೋಗುವಾಗ ಸಿದ್ಗಿ ಮಾಡಾಕು ಬಡಿಯಬೇಕು, ಲಾಸ್ಟ್ ಕೊನೆಗೆ ಹೋಗುವಾಗ ಇದು ಮಾಡಾಕು ಬಡಿಗೇರ್ಬೇಕು. ಹುಡುಗಿ ಏನೈತದ ಇದೆ ನೋಡಿ,
ಹುಡುಗ ಏನು
ನಾವು
ರೀ, ನಮಗ್ ಹಳಸಿದ್ ಗಿಳಸಿದ್ ಏನು ಬ್ಯಾಡ್ರಿ, ಕಟ್ಟ ಕಟ್ಟ ಅನ್ನುವಂಗ ಐದ್ನೂರು ರೂಪಾಯಿ ನೋಟ್ ಕೊಡ್ರಿ. ಯಾಕಂದೆ ಬಿರಾಣಿ ತಿಂದ ಭಾಳ ದಿನ ಆಯ್ತು.
ಈಕಿ ಭಾಳ ಮಾಡಿ ಸೂಪರ್ ಭಿಕ್ಷಕಿ ಅಂತ ಕಾಣಿಸ್ತಾಳ್ರಿ.
ರೀ, ನಾ ಭಿಕ್ಷುಕಿ ಅಲ್ರಿ, ಹೊಸ್ದಾಗಿ ಬಂದ ಕಣ್ಣು ಟೀಚರ್ ತಿದ್ದೀನಿ.
ಏನ್ರಿ ಮೇಡಮ್ರ, ನೀವು ಎರಡು ಅವು ಹೆಡ್ ಲೈಟ್ ಆಫ್ ಆಗ್ಯಾವಲ್ಲ, ಹುಡುಗರಿ ಹೆಂಗ ಕಲಿಸ್ರಿ ನೀವು ಸಾಲಿನ ನೀವು?
ಏ Okay, thank you.
ರೇ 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 ರೇ, ನಾ ಬ್ರ್ಯಾಂಡ್ ಅಭ್ಯಾಸಲಿಟ್ಟ ಅಗದಿ ಏಕ್ ನಂಬರ್ ಟೀಚರ್ ದೀನ್ ರೀ ಅಂತೀನಿ. ಈ ಊರಿ ಯಾವಾಗ
ಶೆಡ್ಗ್ ಬಾ, ಶೆಡ್ಗ್ ಬಾ,
ಮೊದ್ಲ ಇಲ್ಲೇ ನಮ್ದು
ಶೆಡ್ಗ್ ಬಾ.
ನಾ ಬರಾಕ್ ರೆಡಿ ಕೇಳ ಮತ್ತವನು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಾ ಈಗಲೇ ಸದ್ಯಕ್ಕೆ ರೆಡಿ, ಸದ್ಯಕ್ಕೆ
ಅನ್ನ
ಬಾರಿ
ರೆಡಿ
ಎಲ್ಲಿಗೆ ರೆಡಿ?
ನಾಟಕ ಮಾಡಕ್ ಕರೆನ
ಕರೆನಾ?
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಹೋಗಿ.
ರೆಡಿ ಹೊಡೆ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು.
ಹಾ, ಪುಗ್ಸಟ್ಟಿ ನೋಡೋ.
ಎಲ್ಲ ಕಾಣುತ್ತ.
ಇಲ್ಲ, ಎಲ್ಲ ಮುಚ್ಕೊಂಡಿ ನಾನು. ಈ ಊರಿಗೆ ಹೊಸ್ದಾಗಿ ಬಂದ ಟೀಚರ್ ಇದ್ದೀನೋ ನಾನು.
ಕಾಲೆತ್ ನೋಡೋನು.
ನಾ ಆದ್ರೂ ಇದೇನ
ಇದು ಗೂಟ,
ಬಿಸುಕಲ್ ಐತೇನ್ರಿ? ಬಿಸುಕಲ್ ಐತೇನ್ರಿ? ಬಿಸುಕಲ್ ಐತೇನ್ರಿ?
ಈ ಗೂಟ ನಿಮಗ ಕುಟ್ಟಾಕ ಬೀಸಾಕ ಇರ್ಲಿಕ್ಕಂದ್ರ ನನ್ನೊಂದು ತಯಾರಿದ್ದದ ಒಂದು ಎಕ್ಸ್ಟ್ರಾ ಗೂಟ ಐತಿ, ಇನ್ ತಗೊಂಡು ಓದ್ಬಿಡ್ರಿ.
ಬಿಸುಕಲ್ ಐತೇನ್ರಿ? ಬಿಸುಕಲ್ ಐತೇನ್ರಿ?
ಬೇಕೇನ್ ಬ್ಯಾಡ್ರಿ?
ನಮಗ್ ಬೇಸುಕಲ ಅಲ್ಲ, ಬೇಸುಕಲ ಹಳಿ ಗೂಟ ಪಾಠ ನಮಗ್ ನಡೆಯಂಗಿಲ್ರಿ.
ಹಾ, ಗ್ರ್ಯಾಂಡ್ ಗ್ರ್ಯಾಂಡ್ ಬೇಕಲೇ
ಏನೇ ಇದ್ರು ಆ ಓ ಬನ್ನಿ ಬನ್ನಿ ಬನ್ನಿ, ಬರ್ತೇನೆ ಬರ್ತೇನೆ, ಸಮಾಧಾನ.
ಟೀಚರ
ಗೂಟ
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಬಾ.
ಓಡ್ಸಿಕೆ ಓಡ್ಸಿಕೆ ಓಡ್ಸಿಕೆ.
ಏ ಏ ಪಿಸರಿಕೆ ನೀ ಬಾ.
ಹೇಳು ಟೀಚರ ನೋಡಾಕ ಏನ್
ಚಂದಂಗೆ ಹಾಕೋ.
ಮೇಡಮ್ ಮಾರ ಮೇಡಮ್ ಮಾರ.
ಟೀಚರ ನೋಡಾಕ ಚಂದದ್ರಿ, ಇದ ಹುರುಪಿನ್ಯಾಗ ಒಂದ್ ಒಗಿರ್ಲ ಈ ಥಂಡಿ ಹೋದಾಗ.
ನೀವೇನ್
ಅಲ್ಲ, ನೀವು ಹೋಗಿದ್ರಂದ್ರ ನಾವು ಕೇಳಿವ, ನಾವು ಎತ್ತಿದ ಕೈನ ಹೊಡಿ ಜಡಸ ಕಟ್ಟಿ ಕಟ್ಟಿ
ಯಬಸ್ ಯಬಸ್.
ಕರಿತನ ಬಾರ ತರತನ ತಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಏ ಗಿಡ್ಡಿ,
ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈಪೈಲೆ ಜೋರ.
ಯಬಸ್ ಯಬಸ್.
ಕಟ್ಟಿ ಕಟ್ಟಿ.
ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಾತ್ರಿ ಹಾಕೊಂಡ ಕೌಂದಿ ಮುಸುಕ ತುಣ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ, ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದುಲ ಬುಕ್ಕ ದುಡದರ ಬದುಕ, ಹಿಡಿದುಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕಳ್ಳ ಬಲ್ಯಾನ ಹೆಣ್ಣ ನೀನ, ಕಾಜಿ ಮಾಡಾಕಿ ಅಷ್ಟರೇ ನನ್ನ. ಮನಸೈತಿ ನಿಂದ ಹಸನ, ಅದ್ಕ ಇಷ್ಟ ಪಟ್ಟನ ನಿನ್ನ. ನಿಮ್ಮ ಅಪ್ಪನನ್ನ ಅಳಿಯ ಅನ್ನ ತಾನ, ನಿಮ್ಮ ಅಪ್ಪನನ್ನ ಅಳಿಯ ಅನ್ನ ತಾನ, ಹುಡಿಯಾಗ ಹಾಕಾಕ ತರ್ತಾನ ಹಣ್ಣ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಲಲ ಲಾಲ ಲಲ ಲಾಲ ಲಾಲ ಲಲ ಲಾಲ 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 ಲಾಲ.
ಬಾಗ್ಲೆ ಕಡಿ ಬಾಗ್ಲೆ ಕಡಿ.
ಹೋಗ್ಲಿ ಅಂದಂಗ ನೀವ್ ಯಾರು?
ನನ್ನ ಹೆಸರ ಅಳಗಾಲ, ನಮ್ಮ ಅಪ್ಪನ ಹೆಸರ ಮಳೆಗಾಲ, ನಮ್ಮ ಮನೆ ಹೆಸರ ಬರಗಾಲ.
ಸಂಧಿ
ಬಡಿಗೆ ಕೆತ್ತಿ ಸಂಧಿ ನೋಡಿ ಬಡಿಯೋರ ಬಡಿಗೆ ಬಸ್ಯಾ ರೀ ಬಸ್ಯಾ.
ಅದೆಲ್ಲ ಓಕೆ. ಇದೇನ್ರಿ ಬಡ್ಗಿ ಕೆತ್ತಿ ಸಂಧ್ಯಾಗ ಬಡಿದಂದ್ರೆ ಏನ್ರಿ ಇದು?
ಇದು ನಿಮಗೆ ಗೊತ್ತಿಲ್ಲನ?
ಇಲ್ರಿ.
ನಿಮಗೆ ಜನರ ನಾಳೆ ಬಹಳ ಕಡಿಮೆ ಇದೆ ಕಾಣ್ತತಿ.
ಹಾ ಬಾ, ಬಡಸ್ಕೊ ಬಾ, ಗುಟಿಲೆ ಬಡಿತಾನ.
ಹಿಂಗ ಚೂಪ್ ಹಂಗ ಕೆತ್ತಿ ಒಳಗೆ ಬಡಿದು ತಿಳಿತಲ್ಲ?
ಹಿಡ್ಕೊ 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 ಹಿಡ್ಕೊ
ಎಲ್ಲಿ ಮಾರಿ ಮನಿ?
ಹಿಡ್ಕೊ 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 ಹಿಡ್ಕೊ.
ಅಲ್ಲ ಅಲ್ಲ, ಹೊಡೆದು ಹೊಡೆದು ಅರ್ಬಿ ಕಲ್ಲು ಹೊಡೆದ್ರ ಅದ್ರ ಮಜನೇ ಬರೀತು.
ಯಾವ ಯಾವ
ಹಿಂಗಂದ್ಯಾ?
ಹಾ ಹಾ ಹೊಡಿ ಹೊಡಿ.
ಮತ್ತೆ ತಡ ಮಾಡ್ತಿ, ಬಾಲ ಮುಂದೆ ಬಾ, ಹಿಡ್ಕೊ ಬಾ, ಹಿಡ್ಕೊ ಬಾ, ಹಿಡ್ಕೊ ಹಿಡ್ಕೊ.
ಅಲ್ಲ,
ಏನ್ ಬೆಲ್ಲ?
ನಾನು ನೀನು ಮೂವತ್ತು ರೂಪಾಯಿ ಲಿಪ್ಟಿಗೆ ಹಚ್ಕೊಂಡಾಗಿ ಇಟ್ಟು ತಿಂಡಿ ಇರ್ಬೇಕಾದ್ರ ನನ್ನಂತ ಗಂಡಸ ನನ್ನಂತ ಗಂಡಸ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡ್ತೀನಿ.
ಏಯ್
ಗಂಡ ಇರ್ಬೇಕು ತಿಂಡಿ.
ರೊಟ್ಟಿ ಮಾಡ್ತೀರೇನ್ರಿ?
ಕ್ವಾರ್ಟರ್ ಕುಡಾಕ ಗಂಡಸದೇ ನೀ?
ಯಾವ ಊರಾಕಿ?
ಉಳಕಿದಕ್ಕೆ ಯಾವ್ದಕ್ಕೂ ಗಂಡಸಲ್ಲ ಏನಿ?
ಈಗ ಕ್ವಾಡ್ ಈಗ ಹೊಳ್ಕೋದಕ್ಕೂ ಎಲ್ಲ ಕಾಯ್ದಿನ, ಆದ್ರ ಕ್ವಾರ್ಟರ್ ಕೊಡ್ತಾ ಗಂಡಸ ಕೊಡ್ತಾರ, ಹೆಣ್ ಹೆಣ್ಮಕ್ಳು ಕೊಡ್ತಾರ ನೀವು ಕ್ವಾರ್ಟರ್.
ಹುಚ್ಚಾಳೆ ಹುಚ್ಚ, ಹೋಗ ಬೆಂಗಳೂರು ತುಂಬಾ ಬರೀ ಹೆಂಗಸರ ಕಾಂತಾರ ಬಾರ್ನ್ಯಾಗ.
ಏ ಏನ್ ಮಾಡುದು?
ಮೇಡಮ್
ಹೆಂಗಸರು ಹೆಂಗಸರ ಕುಡಿತಾರೋ ದಬ್ ಮಕ್ಕತ್ತಾರು, ಗಂಡಸ ಏನ್ ಮಾಡ್ಬೇಕ?
ಓಡ್ಸಿಕೆ
ಏ ಪಿಸರಿ ಕೇಸ್
ಮಾಮ
ನೋಡಲ್ಲಿ, ಹೆಂಗಸರು ಕುಡಿದು ದಮ್ ಮುಣ್ಕೋತಾರಂತ.
ಹ ಇವಾಗ ಏನ್ ಮಾಡ್ಬೇಕು ಮತ್ತೆ? ಹೆಂಗಸರು ದಬ್ಬ ಮಕ್ಕತ್ತಾರು ಕುಡ್ದಿಸ್ದಾಗ.
ಕುಬಸ್ ಐತೇನ್ರಿ?
ಹೆಂಗಸರು ಮುಳ್ಕೊಳಗಿಲ್ಲ ದೋಸ್ತ, ತಿಳ್ಕೊ ಅಟ್ಟ.
ಹೇಳ ಹೇಳ ಹೇಳ.
ನಿಮಗ ಜಾಸ್ತಿ ಆದ್ರ ನಿಮ್ ನೆಪ್ಸೋದ ಕಷ್ಟ ಐತ್.
ಹಾ
ನಾವು
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ನಮ್ಮನ್ನ ನಮ್ಮ ನಮ್ಮ ಮಗ ಬಗ್ಗಸಾಗಲ್ಲ ಗಂಡಸರಿಗೆ ಯಾರಿಗೂ.
ನಮ್ಮ ನಿಲ್ಲೋ ಆನ ಬೇಡ, ಕಟ್ಟ ಮಾಡಿನ ನಾಲಿಗೆ
ನೋಡ, ಏ ಕಟ್ಟ ಆಗು ಮಾತಲ್ಲ ಅದು. ದೇವರ ಕೊಟ್ಟ ಪಿಪಿ ಐತಿ, ದೇವ್ರ ಕೊಟ್ಟ ಅದು ಕಟ್ಟಲ್ಲ. ಅಡಿ ಅಮ್ಮತ್ತ
ಸಮಾಧಾನ ಬಾ. ನಾ ಕಟ್ ಮಾಡಿನ ಅಂದ್ರೆ ಏನ ತಿಳ್ಕೊಂಡಿ?
ಹ ಸಾಧ್ಯ ಆಗಲ್ಲ ಅದು.
ಏನ ತಿಳ್ಕೊಂಡಿ? ನೀ ಏನಾರ ತಿಳ್ಕೊಂಡಿ?
ಅದು ಯಾವ ಟೈಮ್ನಾಗ ನೋಡ್ಬೇಕು ಅದ ಟೈಮ್ ನೋಡ್ಬೇಕಾಗತ್ತದ. ಹಂಗ ಸಿಕ್ಕಂಗ ನೋಡಕ್ ಬರಲ್ಲ.
ನಾನು ಕಟ್ ಮಾಡ್ತೀನಿ ಅಂದದ್ದು ನಿನ್ ನಾಲಿಗೆ, ನೀ ಏನ್ ತಿಳ್ಕೊಂಡಿಯೋ?
ಮತ್ ನಾವು ನಾಲಿಗೆ
ಹಲ್ಲ ಹಚ್ಚಿರೇನ್ರಿ?
ಅಂದ್ರ ನೀ ಅಲ್ಲಿಗೆ ಹೊಂಟಿ ಅಂದ್ರ ನೀ ಎಟ್ ಬರಗೆಟ್ಟ ನಿಂತಿ ಅಂದಂಗಾಯ್ತು.
ಏ ಅಲ್ಲಿ
ಉಳ್ಳಾಡಾಕ್ ಬಂದಿರೇನ್ರಿ?
ಅಲ್ಲಿಗೆ ಹೋಗೋದು ಹೋಗೋದು ಆಯ್ತಾ, ಎಲ್ಲರಿಗೂ ಗೊತ್ತೈತದ.
ಎದ್ರದ್ ಗೊತ್ತೈತಿ ಏನ್ ಮಾತಾಡತ್ತೀಯೋ?
ಹಾ ಏನ್ ಹೇಳ್ತು ಏನಿಲ್ಲ.
ನಿಮ್ಮ ನಿಮ್ಮ ಗೂಗಿ
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆಳಕಾಗೋ ಬೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆಳಕಾಗೋ ಬೆಪ್ಪರಾಗ್ತೀಯಪ್ಪ.
ದುಂಡನ ಗಲ್ಲದ ಎಳಿ ಪೋರಿ ನೋಡತಿ ಹುಳು ಹುಳು ಮಾರಿ, ನೆಟ್ಟಗ ಉಡತಿ ಸೀರಿ
ಹೌದು. ಹ್ಮ್
ಸೋಗಿನ ಸುಕುಮಾರಿ. ದುಂಡನ ಗಲ್ಲದ ಎಳಿ ಪೋರಿ ನೋಡತಿ ಹುಳು ಹುಳು ಮಾರಿ, ದುಂಡನ ಗಲ್ಲದ ಎಳಿ ಪೋರಿ ನೋಡತಿ ಹುಳು ಹುಳು ಮಾರಿ, ನಟ್ಟಗ ಉಡತಿ ಸೀರಿ ನಟ್ಟಗ ಉಡತಿ ಸೀರಿ ಸೋಗಿನ ಸುಕುಮಾರಿ, ದುಂಡನ ಗಲ್ಲದ ಎಳಿ ಪೋರಿ.
ಹೌದ. ಪಂಚಮಿ ಚೋಕಲ್ಲಿ ಆಡುನು ಜೋಡಿಲಿ ಮಾವ
ಇಲ್ಲೇ ದಿನ ಇಲ್ಲೇ ದಿನ ಇಲ್ಲೇ ದಿನ.
ಇಲ್ಲದೆ
ಉಳ್ಳಾರಾಕ್ ಬಂದಿರೇನ್ರಿ? ಉಳ್ಳಾರಾಕ್ ಬಂದಿರೇನ್ರಿ?
ಬೇಕೈತ್ರು ಸಾಕಂದ್ರು ಬಿಡ ಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡ ಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಪಂಚಮಿ ಜೋಕಲಿ ಆಡುನು ಜೋಡಿಲಿ ಮಾವ ಇಲ್ಲದೆ ಬೇಕೈತ್ರು ಸಾಕಂದ್ರು ಬಿಡ ಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡ ಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀನಕ್ಕಾಗ ಬಹಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ.
ಕೊಡೋದೈತ್ ನೋಡ್ರಿ ಇದು.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ.
ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರ್ದಾರ ಬಾಳ ಚಂದ ಬೆಳದಿ. ನೀ ನರ್ದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಬುಳ್ಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರ್ದಾರ ಬಾಳ ಚಂದ ಬೆಳದಿ. ನೀ ನರ್ದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಬುಳ್ಳದಿ. ಕೆಂಪಿನಾಗ ಬಟ್ಟ ಡೊಂಕ ಇಲ್ಲ ನೋಡ ನಟ್ಟಾನ ಶರೀರ. ಕೆಂಪಿನಾಗ ಬಟ್ಟ ಡೊಂಕ ಇಲ್ಲ ನೆಟ್ಟಾನ ಶರೀರ. ಬಾಯಾಗ ಬರಟ ಕಣ್ಣಾಗ ಸೆಳೆತ ತೀಡಿತ್ತ ಮೈವಾಟ. ಹುಡುಗಿಗೆ ದಿನ ದಿನ ಕಾಟಾಟ ನಿನ್ನ ಕನಸಿನ ಅರಬಾಟ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರಗಣ್ಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಶಿರೋಳ ಮಾರಿಸು ಬರಗಣ್ಣ ಹಾಕ್ಯಾರ ಯಾರ್ಯಾರ. ಹೊಳೆದಂಡಿ ಪೇರು ಬಣದಾಗ ಮಳದಂಗ ನೀ ಹೊಳ್ಳತಿ. ನಿಂತ ನೀರಿನಾಗ ಹುಣ್ಣಿಮೆ ಚಂದಿರ ಕಂಡಂಗ ನೀ ಕಾಣತಿ. ಹೊಳೆದಂಡಿ ಪೇರು ಬಣದಾಗ ರಸಗುಲ್ಲ ಹೊಳೆದಂಗ ನೀ ಹೊಳ್ಳತಿ. ನಿಂತ ನೀರಿನಾಗ ಹುಣ್ಣಿಮೆ ಚಂದಿರ ಕಂಡಂಗ ನೀ ಕಾಣತಿ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದೀನಿ ಮನಸ್ಸಿನ ಮೆಮರ್ಯಾಗ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದಿ ಮನಸ್ಸಿನ ಮೆಮರ್ಯಾಗ.
ಹೌದಾ?
ದಿನಕ್ಕೊಂದ ಸಾರಿ ನೆನೆಸ್ಕೊಂಡ ನೋಡ್ತೀನಿ ನಿನ್ನ ಫೋಟೋ ಫೋನಿನಾಗ. ಹುಡುಗಿ ಮನಸೈತಿ ನಿನ್ನ ಮ್ಯಾಲ ಬಲೆ ಒಗಿತೀನಿ ವಾರದಾಗ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರಗಲ್ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರಗಲ್ ಹಾಕ್ಯಾರ ಯಾರ್ಯಾರ. ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದೆ ನಿನಗಿಂತ ಚೆಲುವ್ಯಾರ. ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಾ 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 ಲಾ.
ಬರ್ತೇನೆ,
ಹೊಂಟ್ಯಾ?
ಬಿಡಂಗಿಲ್ಲ.
ಯಾರನ್ನ?
ನಡುವೂರಾಗ ಕಡದರ ಕಡೆಯಲ್ಲಿ ತರ್ತಿನ
ಹ್ಞೂ
ಕರತನ ಬಿಡುದಿಲ್ಲ.
ಬಿಡುದಿಲ್ಲ, ಬಿಟ್ಟರು ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾದನಲ್ಲ, ಯಾರು ಅಂಜಕಿ ನನಗಿಲ್ಲ.
ಹೌದ.
ಊರಾಗ ಕಡದರ ಕಡಲಿ ತರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ. ಜನ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಗಡಿಗಾಗಿ ಬಾರ ನನ್ನ ಹಿಂದಿಂದ, ನನ್ನ ಗೆಳತಿ ಮುಂದಿಂದ, ಸದ್ದಾಗಿ ನಿಂತನ ನಾಯಿಂದ. ಏನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡನ ಹೆನಲ ಗೆಳತಿ ಹೋದಾಗಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮನಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹನ್ನೊಂದಾಗೆ ಈಗ ನೀ ಹೋದನ. ನಡುವೂರಾಗ ಕಡದರ ಗಡಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ಏನಕ್ಕದಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಲಲ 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 ಲಲ.